ಆತ್ಮೀಯರೇ ನಮಸ್ಕಾರ. ನಾವಿರುವಂಥದ್ದು sullia ದ ಜಯನಗರ ಎಂಬ ಪ್ರದೇಶದಲ್ಲಿ. ಈ ಒಂದು ಭಾಗದಲ್ಲಿ ಅತ್ಯಂತ ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಂಡು ಇರುತ್ತಿದ್ದಂತಹ ಮತ್ತು ಅದೇ ರೀತಿ ಎಲ್ಲ ಒಂದು ಜಾತಿ ಧರ್ಮ ಭೇದವಿಲ್ಲದಂತೆ ಎಲ್ಲರೊಂದಿಗೆ ಸಹಬಾಳ್ವೆಯಲ್ಲಿ ಜೀವನ ಸಾಗಿಸುತ್ತಾ ಇರು ಇದ್ದಂತಹ ಒಬ್ಬ ಸಮಾಜಮುಖಿ ವ್ಯಕ್ತಿಯನ್ನು ಇಂದು ಈ ಜಯನಗರದ ಪರಿಸರದ ಜನರು ಕಳೆದುಕೊಂಡಿರುವಂತಹ ಒಂದು ದುಃಖದ ದಿನವಾಗಿರುತ್ತದೆ ಎಂದು ರಿಚರ್ಡ್ ಕ್ರಾಸ್ತ ಎಂಬ ಹೆಸರಿನಿಂದ ಪರಿಚಯವಾಗಿದ್ದಂತಹ ಒಬ್ಬ ಆಟೋ ಚಾಲಕರು, ಅಂದರೆ ಕಳೆದ ನಲವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಆಟೋ ಚಾಲನೆಯ ಮೂಲಕ ಅದರೊಂದಿಗೆ ವಿವಿಧ ರೀತಿಯ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುತ್ತಿದ್ದಂತಹ ರಿಚರ್ಡ್ ಕ್ರಾಸ್ತರವರು ಇಂದು ಮುಂಜಾನೆ ಹೃದಯಾಘಾತದಿಂದ ಮೃತಪಟ್ಟಿದ್ದು, ಈ ಒಂದು ಮನೆಯಲ್ಲಿ ನಾವಿದ್ದೇವೆ. ಇಂದು ಮುಂಜಾನೆ ಅವರಿಗೆ ಸಣ್ಣ ಒಂದು ಹೃದಯದಲ್ಲಿ ಒಂದು ವೇದನೆ, ಅಂದರೆ ಎದೆಯ ಭಾಗದಲ್ಲಿ ಒಂದು ನೋವು ಕಾಣಿಸಿಕೊಂಡಾಗ ತಮ್ಮ ಮಗನ ಬಳಿ ಹೇಳಿರುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗ ಅವರನ್ನು ಪ್ರಥಮವಾಗಿ ಕರೆದುಕೊಂಡು sullia ದ ಜ್ಯೋತಿ ಆಸ್ಪತ್ರೆಗೆ ಹೋಗಿದ್ದಾರೆ. ಆ ಬಳಿಕ ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕಾಗ್ಬೋದು ಅಂತೇಳುವ ಸಂದರ್ಭದಲ್ಲಿ ಅವರನ್ನು ಕೆ ವಿ ಜಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ವ್ಯವಸ್ಥೆ ಆಗುತ್ತದೆ. ಅಷ್ಟೊತ್ತಿಗಾಗಲೇ ಅವರು ನಿಧನರಾಗಿದ್ದಾರೆ ಎಂಬ ಮಾಹಿತಿ ಅಲ್ಲಿಯ ವೈದ್ಯರು ತಿಳಿಸಿದ ನಂತರ ಅಲ್ಲಿಯ ಏನು ವೈದ್ಯರ ನಿರ್ದೇಶನದ ಮೇರೆಗೆ ಮತ್ತು ಅವರ ಪಾರ್ಥಿವ ಶರೀರವನ್ನು ಮನೆಗೆ ಕರೆತರುವಂಥ ವ್ಯವಸ್ಥೆಯು ಕೂಡ ಇಂದು ಬೆಳಿಗ್ಗೆ ನಡೆದಿರುವಂಥದ್ದು. ಇವರು ಏನು ಮೊದಲಿನಿಂದಲೇ, ಅಂದರೆ ಸಣ್ಣ ಪ್ರಾಯದಿಂದಲೇ ಕಮ್ಯುನಿಸ್ಟ್ ಪಕ್ಷದ ಒಂದು ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಿದ್ದಂಥ ಇವರು, ಅಂದರೆ ಸಮಾಜಮುಖಿಯಾಗಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದವರು. ಈ ಒಂದು ಜಯನಗರ ಪ್ರದೇಶಕ್ಕೆ ಬಂದ ಬಳಿಕ ಅತ್ಯಂತ ಯಶಸ್ವಿಯಾಗಿ, ಅಂದರೆ ಆ ಒಂದು ಪಕ್ಷದ ತತ್ವ ಸಿದ್ಧಾಂತ ಏನಿದೆ ಅದನ್ನು ಚಾಚು ತಪ್ಪದೇ ಮಾಡಿಕೊಂಡು ಅನುಸರಿಸಿಕೊಂಡು ಬಂದುತ್ತಾ ಬರ್ತಾ ಇದ್ದಂಥವರು ಈ ನಮ್ಮ ರಿಚರ್ಡ್ ಕ್ರಾಸ್ತರವರು. ಈ ಒಂದು ಜಯನಗರ ಭಾಗದಲ್ಲಿ ಯಾವುದೇ ಸಮುದಾಯದ ವ್ಯಕ್ತಿಗಳ ಒಂದು ಮೃತಪಟ್ಟಲ್ಲಿ, ಅಂದರೆ ಪ್ರಪ್ರಥಮವಾಗಿ ಅವರು ತಲುಪುವಂಥದ್ದು, ಅದರಲ್ಲೂ ಕೂಡ ಹೆಚ್ಚಿನದಾಗಿ ದಲಿತ ಸಮುದಾಯದ ಮನೆಯಲ್ಲಿ ಯಾವುದಾದ್ರೂ ವ್ಯಕ್ತಿಗಳ ಅಥವಾ ಮಹಿಳೆಯರ ಒಂದು ನಿಧನ ಆಗಿರುವಂತಹ, ಅಂದರೆ ಮೃತಪಟ್ಟಿರುವಂತಹ ಮಾಹಿತಿ ಅವರಿಗೆ ಲಭಿಸಿದಲ್ಲಿ ಕೂಡಲೇ ಅವರು ಸ್ಥಳಕ್ಕೆ ತೆರಳುವಂಥದ್ದು, ಅಲ್ಲದೆ ಆ ಒಂದು ಮನೆಯಲ್ಲಿ ಅವರಿಗೆ ಬೇಕಾದಂಥ, ಅಂದರೆ ಆ ಒಂದು ಕ್ರಿಯಾಕರ್ಮಕ್ಕೆ ಬೇಕಾದಂಥ ಏನು ಚ ವ್ಯವಸ್ಥೆಗಳು ಬೇಕಾಗಿದೆ ಅದನ್ನು ತಾವೇ ಸ್ವತಃ ನಿಂತು ಅದನ್ನು ಮಾಡುವಂಥದ್ದು. ಅಂತಿಮ ಕ್ಷಣದವರೆಗೆ ಅವರು ಆ ಒಂದು ಮನೆಯಲ್ಲೇ ನಿಂತು ಎಲ್ಲ ಕ್ರಿಯಾ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ಉತ್ತಮ ಒಂದು ಮನಸ್ಸಿನ ವ್ಯಕ್ತಿತ್ವದ ಒಂದು ವ್ಯಕ್ತಿಯಾಗಿದ್ದರು ನಮ್ಮ ಈ ರಿಚರ್ಡ್ ಕ್ರಾಸ್ತರವರು. ಅಂದರೆ ಈ ಭಾಗದಲ್ಲಿ ಹಲವಾರು ಬಡವರಿಗೆ ಮನೆ ನಿವೇಶನ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ತಾವೇ ತಮ್ಮ ಸಂಘಟನೆಯ ಮೂಲಕ ಅಥವಾ ತಮ್ಮ ಸಹಚರರ ಜೊತೆ ಸೇರಿ ಆ ಒಂದು ಬಡ ಕುಟುಂಬಗಳಿಗೆ ಒಂದು ಸೂರು ಕಲ್ಪಿಸುವಂಥ ಎಷ್ಟೋ ವ್ಯವಸ್ಥೆಗಳನ್ನು ಕೂಡ ಮಾಡಿದಂಥವರಾಗಿದ್ದಾರೆ ಈ ಒಂದು ನಮ್ಮ ಈ ರಿಚರ್ಡ್ ಕ್ರಾಸ್ತರವರು. ಇವರ ಈ ಎಲ್ಲ ಸೇವೆಗಳನ್ನು, ಇವರ ಈ ಸಮಾಜ ಸೇವೆಗಳನ್ನು ಗುರುತಿಸಿಕೊಂಡಂಥ sullia ದ ಅಥವಾ ಇನ್ನಿತರ ಹಲವಾರು ಸಂಸ್ಥೆಗಳು ಇವರಿಗೆ ಸಮಾಜ ಸೇವಾ ಪ್ರಶಸ್ತಿ ಆಗಿರ್ಬೋದು ಅಥವಾ ಅವರ ಸಂಸ್ಥೆಯ ವತಿಯಿಂದ ಸನ್ಮಾನಿಸುವ ಗೌರವಿಸುವಂತಹ ಕೆಲಸ ಕಾರ್ಯಗಳು ಇಂಥದ್ದಾಗಿರ್ಬೋದು, ಹಲವಾರು ಸಂಘ ಸಂಸ್ಥೆಗಳು ಮಾಡಿ ಇವರನ್ನು ಗುರುತಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದೆ. ಇಲ್ಲಿ ರಿಚರ್ಡ್ ಕ್ರಾಸ್ತರವರ ಬಗ್ಗೆ ಮತ್ತು ಅವರ ಒಂದು ಸಮಾಜದಲ್ಲಿ ಯಾವ ರೀತಿ ಅವರು ಸೌಹಾರ್ದತೆಯಿಂದ ಯಾವ ರೀತಿಯಲ್ಲಿ ಇನ್ನೊಬ್ಬರ ಜೀವನದಲ್ಲಿ ಸಹಕಾರಿಯಾಗುತ್ತಾ ಜೀವನವನ್ನು ನಿರ್ವಹಿಸ್ತಾ ಇದ್ದರು ಎಂಬುದರ ಬಗ್ಗೆ ಇಲ್ಲಿಯ ಸ್ಥಳೀಯರಾಗಿರುವಂಥವರ ಬಳಿ ಕೇಳಿಕೊಳ್ಳೋಣ. ಇದೀಗ ನಮ್ಮೊಂದಿಗೆ ಇದೇ ಜಯನಗರ ಪರಿಸರದ ನಿವಾಸಿಗಳು, ಅದೇ ರೀತಿ ಅವರ ರಿಚರ್ಡ್ ಕ್ರಾಸ್ತರವರ ಆತ್ಮೀಯರಾಗಿರುವಂತಹ ಹಮೀದ್ರವರಿದ್ದಾರೆ. ಅವರ ಬಳಿ ಮಾತನಾಡೋಣ. ಸರ್ ಹೇಳಿ.
ನಮಸ್ಕಾರ. ರಿಚರ್ಡ್ ಕ್ರಾಸ್ತ ಅವರು ತುಂಬ ಬಾಲ್ಯದಿಂದಲೇ ನನಗೆ ಗೊತ್ತು. ತುಂಬ ಸಮಾಜಮುಖವಾಗಿ ಕೆಲಸ ಮಾಡುವವರು, ಮತ್ತು ಯಾವುದೇ ಒಂದು ಸಹಾಯ ಕೇಳಿದರೆ ರಾತ್ರಿ ಆಗಲಿ ಅನ್ನೋದು ಓಡಿ ಬರುವಂಥ ಒಂದು ಜಾಯಮಾನದ ವ್ಯಕ್ತಿ. ಭಾರಿ ಒಂದು ಅಪರಂಜಿಯಾಗಿ ಚಿಕ್ಕ ಬಾಲಕನಂತೆ ಅವರು ಪರಿವರ್ತಿಸ್ತಾ ಇದ್ದರು. ಆಟೋದಲ್ಲಿ ಯಾವುದೇ ಒಂದು ಇಳಿದರು ಅವರೇ ಒತ್ತು ಹಾಕಿ ತಂದು ಎಲ್ಲ ಕೆಲಸ ಮಾಡ್ತಿದ್ದರು. ಅವರಿಗೆ ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಿಜವಾಗಿಯೂ ನನಗೆ ದುಃಖ ಆಗ್ತಾಯಿದೆ. ಅವರಿಗೆ ಆ ಭಗವಂತನವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ, ಅವರ ಕುಟುಂಬಕ್ಕೂ ಅದನ್ನು ಸಹಿಸುವಂಥ ಒಂದು ಇದು ಸಹ ಅವರಿಗೆ ದೇವರು ಕರುಣಿಸಲಿ ಎಂದು ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ.
ಎಷ್ಟು ವರ್ಷದಿಂದ ಅವರನ್ನು ಪರಿಚಯ?
ನಾನು ತುಂಬ ಬಾಲ್ಯದಿಂದ ಅವರನ್ನು ಒಂದು ಮೂವತ್ತು ನಲ್ವತ್ತು ವರ್ಷದಿಂದಲೂ ನಾವು ಭಾರಿ ಹತ್ತಿರದಿಂದ ಬಲ್ಲವನು ನಾನು. ಬಟ್ ಎಲ್ಲರೊಟ್ಟಿಗೂ ಒಂದು ಒಂದು ಎಡ ಪಕ್ಷದ ಒಂದು ವ್ಯಕ್ತಿಯಾಗಿ ಎಲ್ಲರೊಟ್ಟಿಗೂ ಸಹಕಾರದೊಂದಿಗೆ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಿರುವಂಥದ್ದು, ಮತ್ತು ಒಳ್ಳೆಯ ಹೋರಾಟಗಾರ ಸಹ. ಇಲ್ಲಿ ಯಾವುದಾದ್ರು ಈಗ ಸ್ಥಳೀಯ ಏನಾದ್ರು ಚರಂಡಿಗಳ ಬಗ್ಗೆ, ನೀರಿನ ಬಗ್ಗೆ ಇದ್ದರೆ ಕೂಡಲೇ ಹೋಗಿ ಸ್ಪಂದಿಸಿ ಕೂಡಲೇ ಅದನ್ನು ಕಾರ್ಯಗತಗೊಳಿಸುವಲ್ಲಿ ಭಾರಿ ತುಂಬ ಮುನ್ನುಡಿಯಲ್ಲಿ ಅವರು ಇರ್ತಿದ್ದರು.
ಹಾಗೆ ಇವತ್ತು ಅವರನ್ನು ನಾವು ಕಳ್ಕೊಂಡಿದ್ದೇವೆ. ನಮ್ಮ ಜಯನಗರಕ್ಕೆ ನಿಜವಾಗಿಯೂ ತುಂಬಲಾರದ ನಷ್ಟ ಅಂತ ಹೇಳ್ಬೋದು.
ಆತ್ಮೀಯರೇ, ನೀವು ಇದೀಗ ನೋಡ್ತಾ ಇರುವಂಥದ್ದು ಏನು, ನಮ್ಮ ರಿಚರ್ಡ್ ಕ್ರಾಸ್ತರವರಿದ್ದರು. ಅವರು ತಮ್ಮ ಜೀವನವನ್ನು ನಿರ್ವಹಿಸ್ತಾ ಇದ್ದಂತಹ ಒಂದು ಆಟೋ ರಿಕ್ಷಾ ಇದು ತಾವು ನೋಡ್ತಾ ಇದ್ದೀರಿ. ಇದು ಪ್ರತಿದಿನ ಬೆಳಿಗ್ಗೆ ಅಂದರೆ ಒಂದು ಆರು ಗಂಟೆಗೆ ಇವರು ತಮ್ಮ ಈ ಒಂದು ರಸ್ತೆಗೆ ಇದನ್ನು ತೆಗೆದು ಇಳಿದರೆ, ಅಂದರೆ ಅವರು ಸಂಜೆ ತನಕ ಆ ಒಂದು ಆಟೋದಿಂದ ಆ ಆಟೋವನ್ನು ಯಾವುದೇ ಪಾರ್ಕಿಂಗಲ್ಲಾಗಲಿ ಅಥವಾ ಯಾವುದೇ ಬಸ್ ಸ್ಟ್ಯಾಂಡ್ ಅಥವಾ ಇನ್ನಿತರ ಪ ಪ್ರದೇಶಗಳಲ್ಲಾಗಲಿ ನಿಲ್ಲಿಸುವಂತಹ ಒಂದು ಪ್ರಕ್ರಿಯೆ ಅವರ ಹತ್ರ ಇರಲಿಲ್ಲ. ಏನಂತೇಳಿದರೆ ಅವರು ಸದಾ ಸಮಾಜದ ಹಿತವನ್ನು ನೋಡಿಕೊಂಡು ಅವರು ಏನು ಜೀವನ ಸಾಗಿಸ್ತಾ ಇದ್ದರು. ಎಲ್ಲಿವರೆಗೆ ಅಂತೇಳಿದರೆ ಅವರು ರಸ್ತೆಗಳಲ್ಲಿ ಅಂದರೆ ಒಂದು sullia ಮತ್ತು ಜಯನಗರ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಟ್ರಿಪ್ ಹೊಡಿತಾ ಇರುವಂಥದ್ದು. ಈ ವೇಳೆಯಲ್ಲಿ ಯಾರಾದರೂ ಮಹಿಳೆ ಅಥವಾ ವಿದ್ಯಾರ್ಥಿಗಳು ಅಥವಾ ಯಾವುದೋ ಒಂದು ಬಡವರು ರಸ್ತೆಯಲ್ಲಿ ಸಿಕ್ಕಿದರೂ ಕೂಡ ಅಲ್ಲಿ ಅವರು ಆ ರೀತಿಯ ಅಂದರೆ ಆ ಒಂದು ಬಾಡಿಗೆಯ ಮೊತ್ತದ ಮಾತನ್ನು ಅವರ ಹತ್ರ ಆಡ್ತಾ ಇರಲಿಲ್ಲ. ಆದರೆ ಅವರನ್ನು ಫ್ರೀಯಾಗಿ ಕರೆದುಕೊಂಡು ಹೋಗುವಂತಹ ವ್ಯವಸ್ಥೆಗೂ ಕೂಡ ಅವರು ಮುಂದಾಗ್ತಾಯಿದ್ರು. ಆಗಿರ್ಬೋದು ಅಥವಾ ಅವರು ಒಟ್ಟಿಗೆ ಎಷ್ಟೋ ವರ್ಷಗಳ ಕಾಲ ಒಟ್ಟಿಗೆ ಅಲ್ಲಿರುವಂತಹ ನಮ್ಮ ಸ್ಥಳೀಯರಾಗಿರುವಂಥ ಹಿರಿಯ ವ್ಯಕ್ತಿ Shekhara K Shekhara K N ಅಂದರೆ ನಮ್ಮ ನಗರ ಪಂಚಾಯಿತಿಯ ಮಾಜಿ ಸದಸ್ಯರು ಕೂಡ ಆಗಿದ್ದಂಥವರು, ಅವರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಂಥವರು.
K N ಮಾಜಿ ಸದಸ್ಯ.
ಅವರಲ್ಲಿ ತಿಳ್ಕೊಳ್ಳೋಣ ಈ ನಮ್ಮ ರಿಚರ್ಡ್ ಕ್ರಾಸ್ತರವರ ಬಗ್ಗೆ.
ಅಂಚ ಎಂಕ್ಲು ಪಾರೆ ದುಂಬು ಪೂರ ನೆಟ್ಟೆ ಕಾಲು ಹೊಡ್ತು ರಡ್ಡ್ ಏನ್ಲ ಬೇರೆ ಮೆಗಿ ಬಲಿತ ಇತ್ತು. ಹೆಲ್ಪ್ ಅಂಡಾರು ಓಳಿಪಿದಂಡಲ ಕೂಡಲೇ ತಿಕ್ ಸುದ್ದಿ ತಿಂಗಳ ಹೆಲ್ಪ್ ಅಂತಿದ್ದರು. ಆಗಲೇ ಪೂರ ಒಣಸ ಕಾಪಿದ ಪೂರ ಏತ್ ಬಯ್ಯ ಉಂಟಲ್ಲ ಕೊರೊಂತೇರು ಎಂಕ್ಲೆಗ್ ಎಂಕ್ಲೆ ಏರಿಯಾಗ್ ಪೂರ ಪೂರ ಒಟ್ಟಿಗೆ ಸೇರುಂತೇರು.
ಹ್ಞೂ ಚಟ್ಟ ಗಿಟ್ಟ ಮಾತ್ರ ತಯಾರು. ಹ್ಞೂ
ಎಂಕ್ಲ ಇದು ಒಂಜಿ ಉಂದು ಉಂಡು ಕಾಮಗಾರಿ ಅಂತ ಉಂಡು. ಐಟ್ ಎಂಕ್ಲೆ ಚಟ್ಟೆ ಐಕ್ ಬೆಂಕಿ ಹೂ ಅಂತ ಕೊರಿಯರೆ ಎಂಕ್ ಕಾಟೋ ಆಪದ ಎಂಕ್ಲೆ ಪೂರ ಸಾಗರ ಮಲ್ತಿಂತಾರೆ.
ಹ್ಞೂ ಹ್ಞೂ ಆರು ಏತ್ ಒಂಜಿ ಜನಕ್ಲೆಗ್ ಒಂಜಿ ಇಲ್ಲು ಮಲ್ತ್ ಕೊಡ್ತಿಪ್ಪೆರ್.
ಆರು ಇಲ್ಲ ಆರು ಪ್ರಾಯತರು ಆರು ಆರು ಎಂಕ್ಲೆಗೆ ಎನ್ನು ಪನಂತೆ ಆರೆಗ್ಲ ಉಂಡಲ್ಲ ಎಂಕ್ಲೆ ಒಂಜಿ ಪದಿನೆನ್ಮ ಆಸರ ಇಲ್ಲು ಎಂಕ್ ಉಂದು ಅವು ಏಳು ಆರು ಇಂಚಿನ ಇತ್ತೆ ಕೊರಲ್ಲ ಆಸರ ಇತ್ತಲ ಅರ್ಧ ಉಂಡು ಆತಜಿ ಪೂರ ಪದಿನೆನ್ಮ ಆಸರ ಇಲ್ಲಿ ಜಯನಗರ ಮಲ್ತೊರ್ತು.
ಹ್ಞೂ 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 ಕೇಳಿದ್ರಲ್ಲ ಆತ್ಮೀಯರೇ, ಯಾವ ರೀತಿ ಈ ಒಂದು ಪರಿಸರದಲ್ಲಿ, ಜಯನಗರ ಪರಿಸರದಲ್ಲಿ ಒಂದು ರಾಜಕೀಯ ರಹಿತವಾಗಿ, ಅಂದರೆ ಯಾವುದೇ ರೀತಿಯ ಫಲಾಪೇಕ್ಷೆಯನ್ನು ಅಪೇಕ್ಷಿಸದೆ ಬಡವರಿಗೆ ಅಥವಾ ದೀನ ದಲಿತರಿಗೆ ಯಾವ ರೀತಿ ತಮ್ಮಲ್ಲಾಗುವಂಥ ಸೇವೆಗಳನ್ನು ಸಲ್ಲಿಸ್ತಾ ಇದ್ದರು. ಈ ಒಂದು ಸಂದರ್ಭದಲ್ಲಿ ಇಲ್ಲಿಯ ಜನತೆ ಈ ದಿನ ಎಷ್ಟೊಂದು ಮನಸ್ಸಿನಲ್ಲಿ ನೊಂದಿರುವಂತಿರುವಂಥದ್ದು ಎಲ್ಲವನ್ನು ತಾವು ವೀಕ್ಷಿಸ್ತಾ ಇದ್ದೀರಿ. ಅಂದರೆ ಅವರ ಪಾರ್ಥಿವ ಶರೀರದ ವೀಕ್ಷಣೆಗೆ ಕೇವಲ ಕ್ರಿಶ್ಚಿಯನ್ ಧರ್ಮ ಮಾತ್ರವಲ್ಲದೆ ಎಲ್ಲ ಧರ್ಮದವರು ಕೂಡ, ಅಂದರೆ ಪಕ್ಕದಲ್ಲಿರುವಂತಹ ಮುಸ್ಲಿಂ ಧರ್ಮದವರ ಧರ್ಮದವರಾಗಿರ್ಬೋದು ಅಥವಾ ಹಿಂದೂ ಧರ್ಮದವರಾಗಿರ್ಬೋದು, ಎಲ್ಲ ಧರ್ಮದವರು ಕೂಡ ಈ ಒಂದು ಅವರ ಪಾರ್ಥಿವ ಶರೀರದ ವೀಕ್ಷಣೆಗೋಸ್ಕರ ಬರ್ತಾ ಇರುವುದನ್ನು ತಾವು ಗಮನಿಸ್ತಾ ಇದ್ದೀರಿ. ವಿಶೇಷವಾಗಿ ನಾವು ಈಗಾಗಲೇ ಅವರ ಮನೆಯ ಒಳಭಾಗದಲ್ಲಿ ತೆಗೆದಂತಹ ಒಂದು ಚಿತ್ರೀಕರಣದಲ್ಲಿ ತಾ ಒಂದು ವಿಡಿಯೋ ಚಿತ್ರದಲ್ಲಿ ತಾವು ವೀಕ್ಷಿಸ್ತಾ ಇದ್ದೀರಿ ಯಾವ ರೀತಿ ತಮ್ಮ ಚರ್ಚಿನ ಅಥವಾ ತಮ್ಮ ಧರ್ಮದ ಆ ಏನು ಫೋಟೋಸ್ಗಳಿವೆ ಅದರ ನಡುವಲ್ಲಿ ಮತ್ತೊಂದು ಫೋಟೋ ರಾರಾಜಿಸ್ತಾ ಇತ್ತು. ಅದರಲ್ಲಿರುವಂಥದ್ದು ಎಲ್ಲ ಮೂರು ಧರ್ಮದ ದೇವರಗಳ ಒಂದು ಸಿಂಬಲ್, ಅಂದರೆ ಕ್ರಿಶ್ಚಿಯನ್ ದೇವರ ಆಗಿರ್ಬೋದು ಅಥವಾ ಮುಸ್ಲಿಂ ಧರ್ಮಕ್ಕೆ ಸಂಬಂಧಿಸಪಟ್ಟಂಥದ್ದಾಗಿರ್ಬೋದು ಅಥವಾ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಆ ಒಂದೇ ಫ್ರೇಮಿನ ಒಳಗಡೆ ಇರುವಂತಹ ಮೂರು ಚಿತ್ರಗಳು ಕೂಡ ಅವರ ಒಂದು ಮನೆಯ ಗೋಡೆಯಲ್ಲಿ ಇರುವಂಥ ಒಂದು ಇದನ್ನು ನೀವು ನೋಡಿದ್ದೀರಿ. ಇದರಿಂದಲೇ ಗೊತ್ತಾಗ್ತಾ ಇದೆ ಯಾವ ರೀತಿ ಅವರು ಸರ್ವಧರ್ಮದವರನ್ನು ಕೂಡ ಪ್ರೀತಿಸ್ತಾ ಇದ್ದರು ಎಂಬುದನ್ನು ಆ ಒಂದು ಚಿತ್ರದಿಂದಲೇ ತಾವು ನಾವೆಲ್ಲರೂ ತಿಳ್ಕೊಳ್ಬಹುದಾಗಿದೆ. ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವಂತಹ ಮತ್ತು ಅದೇ ರೀತಿ ಇವತ್ತೇ ನಮ್ಮಿಂದ ಅಗಲಿದ್ದಾರೆ ರಿಚರ್ಡ್ ಕ್ರಾಸ್ತಾರ್ ಅವರು, ಅವರ ಒಂದು ಆತ್ಮೀಯ ಸ್ನೇಹಿತನ ರೀತಿಯಲ್ಲಿ ಅಥವಾ ಅವರ ಒಂದು ಅಭಿಮಾನಿಯಾಗಿ ಇದ್ದಂತಹ ನಮ್ಮ ನವೀನ್ ಮಚಾದರವರಿದ್ದಾರೆ. ಅವರೊಟ್ಟಿಗೆ ಕೇಳಿಕೊಳ್ಳುವ ಅವರು ಯಾವ ರೀತಿ ಈ ಒಂದು ಪರಿಸರದಲ್ಲಿ ಮತ್ತು ಒಂದು ಸಮುದಾಯದಲ್ಲಿ ಯಾವ ರೀತಿ ಬರೀತಾ ಇದ್ದರು ಎಂಬುದನ್ನು ನಾನು ಹೇಳಿ.
ಹಾಂ, ರಿಚರ್ಡ್ ಕ್ರಾಸ್ತ ಜಯನಗರ. ಇವರು ತುಂಬ ಒಳ್ಳೆಯ ವ್ಯಕ್ತಿ. ಅಂದರೆ ಸಮಾಜದಲ್ಲಿ ಯಾರೊಡನೆಯೂ ಒಳ್ಳೆಯ ರೀತಿಯಲ್ಲಿ ಒಂದು ನಡ್ಕೊಳ್ಳುವಂಥ ವ್ಯಕ್ತಿ. ಯಾರೇ ಕಷ್ಟದಲ್ಲಿರಲಿ, ಅವರು ಒಂದು ಆಟೋ ರಿಕ್ಷಾ ಇದೆ, ಆ ರಿಕ್ಷಾದಲ್ಲಿ ಅವರು ರಾತ್ರಿ ಹಗಲೆನ್ನದೇ ಅವರು ತುಂಬ ಜನರ ಸಂಪರ್ಕ ಬೆಳೆಸಿಕೊಂಡು, ಅಂದರೆ ತನ್ನಿಂದ ಆಗುವ ಸಹಾಯವನ್ನು ಜನರಿಗೆ ಕೊಡ್ತಾ ಬಂದಿದ್ದಾರೆ. ಅದು ಜಾತಿ ಧರ್ಮ ಭೇದವಿಲ್ಲದೆ ಅವರೆಲ್ಲರೊಡನೆ ಬೆರೆಯುವಂಥ ವ್ಯಕ್ತಿ, ತುಂಬ ಒಳ್ಳೆಯವರು. ಸಮಾಜದಲ್ಲಿ ಎಲ್ಲರೊಡನೆ ಆತ್ಮೀಯವಾಗಿ ಬೆರೆಯುವ ಈ ವ್ಯಕ್ತಿ ಎಲ್ಲರಿಗೆ ಅಚ್ಚುಮೆಚ್ಚು.
ಅವರು ಯಾವ ರೀತಿ ಅಂದರೆ ಯಾವ ರೀತಿಯಲ್ಲೆಲ್ಲ ಹೆಲ್ಪ್ ಮಾಡ್ತಾಯಿದ್ರು ಅಂತೇಳಿ ಇಲ್ಲಿ.
ಇವರು ಅವರೆಂದರೆ ಯಾರೇ ಕಷ್ಟದಲ್ಲಿರಲಿ, ಈಗ ಒಂದು ಒಂದು ಕೆ ಜಿ ಅಕ್ಕಿಗೆ ಗತಿಯಿಲ್ಲದ ಟೈಮಲ್ಲಿ ಕೂಡ ಅವರು ಸ್ವತಃ ತನ್ನ ದುಡ್ಡಿಂದ, ತಾನು ದುಡಿದ ದುಡ್ಡಿಂದ ಆ ಮನೆಗೆ ಹೋಗಿ ಸಾಂತ್ವನ ಹೇಳಿ ಅವರಿಗೆ ಒಂದು ಕೆ ಜಿ ಅಕ್ಕಿ ಸಮೇತ ಕೊಡುವಂಥ ಪರಿಸ್ಥಿತಿ ಸಹ ಅವರು ಆ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ.
ಹ್ಞೂ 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 ಅಂದರೆ ಕೆಲವು ಸಂದರ್ಭದಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ, ಇಲ್ಲಿ ದಲಿತರು ಅಥವಾ ಇನ್ನಿತರ ಅಂದರೆ ಈ ರೀತಿ ಇರುವ ಬಡವರು ಡೆತ್ ಆದರೆ ಅವರೇ ಸ್ವತಃ ಚಟ್ಟ ನಿರ್ಮಿಸುವಂಥ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ತೊಡಗಿ ಯಾವ ರೀತಿ ಅವರು ತೊಡಗಿಕೊಳ್ತಾ ಇದ್ರು?
ಅಂದರೆ ಹೌದು ಹೌದು, ಅದಕ್ಕೂ ಹೋಗ್ತಾಯಿದ್ರು ಅದಕ್ಕೂ ಹೋಗ್ತಾಯಿದ್ರು. ಈಗ ಯಾರೇ ಯಾರ ಮನೆ ಯಾರೇ ತೀರಿಕೊಳ್ಳಿ, ಅವರಲ್ಲಿ ಜಾತಿ ಭೇದವಿಲ್ಲದೆ ಅವರು ಹೋಗ್ತಿದ್ದರು, ತನ್ನಿಂದ ಆಗುವ ಸಹಾಯವನ್ನು ಮಾಡ್ತಿದ್ದರು. ಅಂದರೆ ಸೌದೆ ಒಡೆಯುವಲ್ಲಿಂದ ಹಿಡಿದದು ಪ್ರತಿ ಅಂತ್ಯಕ್ರಿಯೆಯ ಎಲ್ಲ ಕಾರ್ಯಕ್ರಮಗಳಲ್ಲೂ ಅವರು ಯಶಸ್ವಿಯಾಗಿ ಭಾಗವಹಿಸಿ ಎಲ್ಲರೊಡನೆ ತನ್ನವರಂತೆ ಎಲ್ಲರಂತೆ ಹೇಳುವ ಮನೋಭಾವದಿಂದ ಅವರು ಬೆರೆಯುತ್ತಿದ್ದರು.
ರಿಚರ್ಡ್ ಕ್ರಾಸ್ತರ್ ಅವರ ಹಿರಿಯ ಮಗ ಆದರ್ಶ ಕ್ರಾಸ್ತರ್ ಅವರು ಸರ್,
ನಮ್ಮ ತಂದೆಯವರು ರಿಚರ್ಡ್ ಕ್ರಾಸ್ತ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನಾನು ಕೂಡ ಊರಲ್ಲಿ ಇರಲಿಲ್ಲ, ವಿಷಯ ಬರುವಾಗ ಬೆಂಗಳೂರಲ್ಲಿದ್ದೆ. ಇವತ್ತು ಬೆಳಿಗ್ಗೆ ಐದುವರೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತೇಳಿ ಸುದ್ದಿ ಬಂತು. ಸೊ ಈಗ ನೆರೆಹೊರೆಯವರೆಲ್ಲ ಆಸ್ಪತ್ರೆಗೆ ಸಾಗಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿನ ಸಂಬಂಧಿಕರಾಗಲಿ ಉಳಿಸಲಿಕ್ಕೆ ಪ್ರಯತ್ನ ಪಟ್ಟರು. ಆಸ್ಪತ್ರೆಗೆ ತರುವಾಗ ಬ್ರಾಟ್ ಡೆಡ್ ಅಂತ ಹೇಳಿದರು. ವಿಷಯ ತಿಳಿದ ಕೂಡಲೇ ನಾನು ಕೂಡ ಇವಾಗ ಇವಾಗ ಇವಾಗಷ್ಟೇ ಕೆಲವು ನಿಮಿಷಗಳ ಹಿಂದೆ ಬಂದೆ ಇಲ್ಲಿ. ನನ್ನ ತಂದೆಯವರ ಬಗ್ಗೆ ಹೇಳಬೇಕಂತಾದರೆ, ಒಂದು ಒಂದು ಸಾರ್ಥಕ ಜೀವನನ ಅವರು ಜೀವಿಸಿದ್ದಾರೆ. ಎಲ್ಲರಿಗೂ ಒಂದು ಬೇಕಾದ ವ್ಯಕ್ತಿಯಾಗಿ ಸಮಾಜದಲ್ಲಿದ್ದವರು ಅವರು. ನಮ್ಮ ಕುಟುಂಬವನ್ನು ಸಹ ಭಾಳ ಕಷ್ಟಪಟ್ಟು ನಮ್ಮನ್ನೆಲ್ಲ ಸಾಕಿ ದೊಡ್ಡ ಮಾಡಿದ್ದಾರೆ. ಇತ್ತೀಚೆಗೆ ತಮ್ಮನನ್ನು ಕೂಡ ಕಳ್ಕೊಂಡ ದುಃಖ ಅವರಲ್ಲಿತ್ತು. ತಾಯಿ ಕೂಡ ಆರೋಗ್ಯ ಹದಗೆಟ್ಟ ಕಾರಣ ಬಹಳ ಒಂದು ದುಃಖದಲ್ಲಿದ್ದರು ಅವರು. ಸೊ ನಮಗೆ ಇದೊಂದು ತುಂಬಲಾರದ ನಮ್ಮ ನಷ್ಟ ನಮ್ಮ ಫ್ಯಾಮಿಲಿಗೆ.
ಈ ಮನೆಯ ಆಧಾರ ಸ್ತಂಭವನ್ನು ಕಳೆದುಕೊಂಡಿರುವಂತಹ ಇಂದಿನ ಈ ದಿನದಲ್ಲಿ ಆ ಒಂದು ಪತ್ನಿ ಜೂಲಿಯಾನ ಕ್ರಾಸ್ತವಾಗಿರುವ ಜೂಲಿಯಾನ ಕ್ರಾಸ್ತ, ಅದೇ ರೀತಿಯ ಮಕ್ಕಳಿಗೂ ಮತ್ತು ಈ ಅವರ ಕುಟುಂಬದ ಪ್ರತಿಯೊಂದು ಸದಸ್ಯರಿಗೂ ಊರಿನವರಿಗೂ ಈ ಒಂದು ನೋವನ್ನು ಮರೆಯುವಂಥ ಶಕ್ತಿ ಆ ಭಗವಂತನು ನೀಡಲಿ ಎಂಬ ಮಾತಿನೊಂದಿಗೆ ಕ್ಯಾಮ್ರಾಮ್ಯಾನ್ ಅನಿಲ್ ಕುಮಾರ್ನೊಂದಿಗೆ ಹಸೇನಾರ್ ಜಯನಗರ, ಸುದ್ದಿ channel, Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.